ಪುಟಾಣಿ ಮಕ್ಕಳಿಗೆ ತಾಲೂಕು ಮಟ್ಟದ ಇವತ್ತು ಕ್ರೀಡಾಕೂಟಕ್ಕೆ ಆಹ್ವಾನವನ್ನು ಬಯಸ್ತಾ ಆಗಿರ್ತಕ್ಕಂಥ ನಮ್ಮ ರಾಮಚಂದ್ರಪ್ಪನಷ್ಟು ಹಾಗೂ ಪ್ರಪಂಚ ನೋಡ್ತಕ್ಕಂಥ ಅದು ಯಾರು ಮಾಡಿದ್ರು? ತಿಲಕ್ ವರ್ಮ ಮಾಡಿದ್ರು. ನಮಗೆಲ್ಲ ಎಕ್ಸಾಂಪಲ್ ಇದು. ನಾವು ಕೂಡ ಇದನ್ನು ಯಾಕೆ ಆಗ್ಬಾರ್ದು, ನಾವ್ ಯಾಕೆ ಆಗ್ಬಾರ್ದು ಮಕ್ಕಳ, ನಾನು ಮಾತ್ರ ಹೇಳಕ್ ಇಷ್ಟಪಡ್ತೀನಿ ಇವತ್ತು. ದಯವಿಟ್ಟು ನಾವ್ ಎಲ್ಲಿದ್ದೀವಿ, ಯಾರ ಜೊತೆ ಇದೀವಿ, ಯಾವ ಸ್ಕೂಲಲ್ಲಿ ಇದೀವಿ, ಯಾವ ಟೀಚರ್ ಜೊತೆ ಇದೀವಿ ಅನ್ನೋದು ತುಂಬಾ ಮುಖ್ಯ ಆಗ್ತದೆ, ಹೌದಲ್ವಾ? ಅದಕ್ಕೆ ಆ ಶಾಲೆಗೆ ನೀವು ಗೌರವ ಕೊಡ್ಬೇಕಾದ್ರೆ, ಆ ಶಾಲೆ ಹೆಸರು ಉಳಿಸ್ಬೇಕಾದ್ರೆ, ಆ ಶಾಲೆಯ ಪ್ರಾಧ್ಯಾಪಕರ ಹೆಸರು ಉಳಿಸ್ಬೇಕಾದ್ರೆ ನೀವು ವಿಶೇಷವಾಗಿ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ನನ್ನ ತಾಲೂಕಿನ ಕ್ರೀಡಾ ಒಂದು ಏನು ನಮ್ಮ ಇವರಿದ್ದಾರೆ, ಯಾರು ದೈಹಿಕ ಕ್ರೀಡಾ ಇದಾರೆ, ನನ್ ತುಂಬಾ ಖುಷಿ ತರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಶಂಕರಪ್ಪ ಇರ್ಬೋದು, ಶಂಕರಪ್ಪ, ನಮ್ಮ ರಹೀಮ್ ಅವರು, ಅವ್ರ ತಂಡ ಏನಿದೆ ಇವತ್ತು ಎಲ್ಲೇ ಯಾವ ಶಾಲೆದಲ್ಲ ಆ ಶಾಲೆ ಈ ಶಾಲೆ ನಮ್ದು ಅಂತ ಹೇಳ್ತಾ ಇಲ್ಲ, ತುಂಬಾ ಉತ್ತಮ ಮಟ್ಟಕ್ಕೆ ಇವತ್ತು ಅವ್ರು ಕೆಲಸ ಮಾಡ್ತಾ ಇದಾರೆ. ಬಹುಶಃ ಅವ್ರ ಕೂಗು ಇನ್ನೂ ಸರ್ಕಾರಕ್ಕೆ ಕೇಳಿಲ್ಲ ಅಂತ ಕಾಣಿಸುತ್ತೆ. ಅವ್ರ ಕೂಗು, ದೈಹಿಕ ಶಿಕ್ಷಕರ ಕೂಗು ಪಾಪ ಅವ್ರಿಗಿನ್ನೂ ಅವ್ರ ಸರ್ಕಾರಕ್ಕೆ ಇನ್ನೂ ಕೇಳಿಲ್ಲ ಅಂತಾರೆ. ಇವತ್ತು ದೈಹಿಕ ಶಿಕ್ಷಕರಿಗೆ ಅನ್ಯಾಯ ಮಾಡ್ದಂಗೆ ಸರ್ಕಾರ ಯಾರಿಗೂ ಮಾಡಕ್ತಾ ಇಲ್ಲ, ಅಷ್ಟು ಅನ್ಯಾಯ ಮಾಡ್ತಿದೆ. ಆದಷ್ಟು ಬೇಗ ಸೆಷನ್ ಅಲ್ಲಿ ಪಾಯಿಂಟ್ ಕೊಡ್ತಾ ಇಲ್ಲ, ಡೈಲಿ ಹಾಕೊಂತ ಇದ್ದೀನಿ. ಕೊಟ್ಟಾಗಂತೂ ಬಹುಶಃ ಇಡೀ ಕರ್ನಾಟಕ ರಾಜ್ಯ ತಿರುಗಿ ನೋಡ್ಬೇಕು. ದೈಹಿಕ ಶಿಕ್ಷಣ ಬಗ್ಗೆ ಅಷ್ಟೊಂದು ಮಾತಾಡ್ತಕ್ಕಂಥ ಮಾತುಗಳು ಚರ್ಚೆಗೆ ಅವಕಾಶ ಮಾಡ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ನಾನು ಮನಸ್ಸು, ಯಾಕಂದ್ರೆ ನಾನು ಕೂಡ ಒಂದು ಪ್ರಾಥಮಿಕ ಶಾಲೆಯಲ್ಲಿ, ಮಿಡ್ಲಿ ಸ್ಕೂಲಲ್ಲಿ, ಪ್ರಾಥಮಿಕ ಶಾಲೆಯಲ್ಲಿ ಓದಿ, ಹೈಸ್ಕೂಲಲ್ಲಿ ಓದಿ, ಹೈಸ್ಕೂಲ್ ಕಾಲೇಜ್ ಮುಗಿಸಿ ಡಿಗ್ರಿ ಕಾಲೇಜಲ್ಲಿ ಓದಿ ಬಂದಿರತಕ್ಕಂಥ ವ್ಯಕ್ತಿ. ನಾನು ಪ್ರೈವೇಟ್ ಅಲ್ಲಿ ನನ್ಗೆ ಗೊತ್ತೇ ಇಲ್ಲ, ಪ್ರೈವೇಟ್ ಅಲ್ಲಿ ನಾವು ಓದಿಲ್ಲ. ಅದರ ಹಸಿವು, ಅದರ ಬಾಧೆ ನನಗೆ ಗೊತ್ತಿದೆ, ಅದರ ಖಂಡಿತ ನನಗೆ ಗೊತ್ತಿದೆ. ಎಲ್ಲ ಮಕ್ಕಳು ಕೂಡ ಇವತ್ತು ಭಾರತ ದೇಶದ ತಿರುಗಿ ನೋಡ್ತಕ್ಕಂಥ ಮಕ್ಕಳು ಆಗಿದ್ದಾರೆ, ದೊಡ್ಡ ದೊಡ್ಡ ಪಾಠ ಕ್ರೀಡಾಪಟುಗಳಾಗಿದ್ದಾರೆ ಅಂದ್ರೆ ಅವ್ರು ಯಾರು ಪ್ರೈವೇಟ್ ಸ್ಕೂಲ್ ಓದಿಲ್ಲ, ಅವರೆಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳೇ ಓದಿರ್ತಕ್ಕಂಥವ್ರು. ನಾವು ಗೌರ್ಮೆಂಟ್ ಶಾಲೆಯಲ್ಲಿ ಇದೀವಿ. ಅಯ್ಯೋ, ಆ ಒಂದು ಗಿಲ್ಟಿ ಫೀಲ್ ಯಾವತ್ತು ಯಾರು ಅಳವಡಿಸ್ಕೊಳ್ಳೋಕೆ ಹೋಗ್ಬೇಡಿ. ನಾವೇ ಮುಂದಕ್ಕೆ ದೊಡ್ಡ ಮಟ್ಟಕ್ಕೆ ಹೋಗೋದು ನಾನು ಪ್ರಾಮಿಸ್ ಮಾಡ್ತೀನಿ. ಗೌರ್ಮೆಂಟ್ ಸ್ಕೂಲ್ ಮಕ್ಕಳೇ ದೊಡ್ಡ ಮಟ್ಟ, ಯಾಕಂದ್ರೆ ಅದು ಕಷ್ಟ ಸುಖ ಎಲ್ಲ ಗೊತ್ತಿರ್ತದೆ. ಹಂಗನ್ಬಿಟ್ಟು ಪ್ರೈವೇಟ್ ಸ್ಕೂಲ್ ಗೊತ್ತಿಲ್ಲ ಅಂತಲ್ಲ, ಮತ್ತೆ ಅವರೆಲ್ಲ ಬೇಕೊಂಬಿಟ್ಟದು ಆಯ್ತಲ್ವಾ. ನಮಗೆ ಹಸಿವು ಗೊತ್ತಿದೆ, ನಮಗೆ ತಾಳ್ಮೆ ಗೊತ್ತಿದೆ, ಜೀವನ ಬೆಲೆ ಗೊತ್ತಿದೆ, ನಾವು ಮುಂದಕ್ಕೆ ಹೋಗ್ತೀವಿ. ಇವತ್ತಿನ ಕ್ರೀಡಾಪಟುಗಳು ಎಲ್ಲ ನನ್ನ ತಾಲೂಕು ಮಕ್ಕಳು ಕೂಡ ಒಳ್ಳೆ ಮಟ್ಟಕ್ಕೆ ಬೆಳೆದು ನನ್ನ ತಾಲೂಕಿಗೆ ಮತ್ತೆ ವಾಪಸ್ ಬಂದು ಅಧಿಕಾರಿಯಾಗಿ ವಾಪಸ್ ಬಂದು ಒಳ್ಳೆ ಹೆಸರು ಮಾಡಿದ್ರೆ ಬಹುಶಃ ನನ್ನ ತಾಲೂಕಿಗೆ ಒಳ್ಳೆ ಹೆಸರು ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಬರಮಾಡ್ಕೊಂಡು ಈ ಸಂದರ್ಭವನ್ನ, ಈ ಸುಸಂದರ್ಭವನ್ನ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ನನ್ನ ಶಾಲೆಯ ಎಲ್ಲ ಪ್ರಾಧ್ಯಾಪಕರು ಕೂಡ ನಾನು ವಿಶೇಷವಾಗಿ ನಿಮ್ಗೆ thanks ಹೇಳ್ತಾ, ದೈಹಿಕ ಶಿಕ್ಷಕರಿಗೆ ನಾನು thanks ಹೇಳ್ತಾ, ನನ್ನ ಜೊತೆ ಬಂದಿರತಕ್ಕಂಥ ಎಲ್ಲ ನಮ್ಮ ಬಿ ವರ್ಗೂ ಮತ್ತು ಎಲ್ಲ ನನ್ನ ನಾಯಕರಿಗೂ thanks ಹೇಳಿ ಇಲ್ಲಿಂದ ಹೋಗ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ, ನಮಸ್ಕಾರ.